ನಮಸ್ಕಾರ ಸ್ನೇಹಿತರೆ, ರಾಜ್ಯದ ರೈತರಿಗಷ್ಟೇ ಅಲ್ಲ, ಇಡೀ ದೇಶದಂತಹ ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇಲ್ಲಿ ಮೋದಿ ಸರ್ಕಾರದಿಂದ ಹಾಗೆ ರಾಜ್ಯ ಸರ್ಕಾರದಿಂದನೂ ಕೂಡ. ವೀಕ್ಷಕರೇ, ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಹವಾಮಾನ ಆಧಾರಿತ ಬೆಳೆ ವಿಮೆ ಕೂಡ ಜಮಾ ಆಗ್ತಾ ಇದೆ. ಸೊ ಈ ಎಲ್ಲ ಬೆಳೆ ವಿಮೆಗಳು ನಿಮ್ಮ ಖಾತೆಗಳಿಗೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ಎಕರೆಗೆ ಆಗಿರ್ಲಿ ಅಥವಾ ಒಬ್ಬರಿಗೆ ಒಂದು ಎಕರೆಗೆ 10,000ದಿಂದ 500 ರೂಪಾಯಿ ಹಣ ಜಮಾ ಆಗ್ತಕ್ಕಂಥದ್ದು. 10,500 ರೂಪಾಯಿದಿಂದ ಗರಿಷ್ಠ ಅಷ್ಟಾದ್ರೂ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಈ ಒಂದು ಹಣವನ್ನ ನಾವು ಹೇಗ್ ಪಡ್ಕೊಳ್ಬೇಕು, ಈಗಾಗಲೇ ಯಾರ್ಯಾರಿಗೆ ಹಣವನ್ನು ಜಮಾ ಆಗ್ತಾ ಇದೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ರೈತರಿಗೆ ಹಣ ಜಮಾ ಆಗತ್ತೆ, ಪ್ರತಿಯೊಂದು ಮಾಹಿತಿ ಒಂದೊಂದಾಗಿ ಕ್ಲಿಯರ್ ಆಗಿ ತಿಳಿತಾ ಹೋಗೋದಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ಬೆಳೆ ಹಾನಿ ಪರಿಹಾರ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿ ಬಹಳ ದಿನ ಆಯ್ತು. ಅಂತದ್ರಲ್ಲಿ ಮಧ್ಯದಲ್ಲಿ ಸ್ವಲ್ಪ ಪೆಂಡಿಂಗ್ ಕೂಡ ಉಳಿಸಿದ್ರು. ಯಾಕಂದ್ರೆ ರಾಜ್ಯ ಸರ್ಕಾರ ಈಗ ಒಂದು ವಿಮಾ ಕಂಪನಿಗಳು ಏನ್ ಮಾಡ್ತಾ ಇದ್ವು, ಹಣವನ್ನ ಸರಿಯಾಗಿ ಜಮಾ ಮಾಡ್ತಾ ಇರ್ಲಿಲ್ಲ. ಅದೇ ರೀತಿಯಾಗಿ ರೈತರು ಕೂಡ ಪ್ರತಿಭಟನೆಗಳನ್ನ ಕೂಡ ಮಾಡಿದ್ರು. ಸಿರ್ಸಿಯಲ್ಲಿ ಕೂಡ ಪ್ರತಿಭಟನೆ ಆಯ್ತು ಈ ಹಿಂದೆ, ನಿಮಗೆ ಗೊತ್ತಿರ್ತಕ್ಕಂತಹ ವಿಷಯ. ಸಿರ್ಸಿಯಲ್ಲಿ ಪ್ರತಿಭಟನೆ ಮಾಡಿದಾಗ ರೈತರು ಒಂದು ಬೇಡಿಕೆಯನ್ನ ಇಟ್ರು. ಒಂದು ವೇಳೆ ನೀವೇನಾದ್ರೂ ಈ ಒಂದು ಕಂಪನಿಗಳು ಹಣವನ್ನ ಜಮಾ ಮಾಡ್ಲಿಕ್ಕೆ ಡಿಲೇ ಮಾಡಿದ್ರೆ, ಲೇಟ್ ಮಾಡಿದ್ರೆ, ನಮ್ಮ ಹತ್ರ ಹೇಗೆ ನೀವು ಹಣವನ್ನ ನಾವು ಕೊಡ್ತಾ ಇದ್ರೆ ಅಲ್ಲಿ ಒಂದ್ ಸ್ವಲ್ಪ ಲೇಟ್ ಆದ್ರೂ ಸಹಿತ ಹೆಚ್ಚಿನ ಬಡ್ಡಿಯನ್ನ ಹೇಗೆ ವಿಧಿಸ್ತೀರಿ? ಈಗ ಬ್ಯಾಂಕ್ಗಳು ಹೇಗೆ ಒಂದ್ ಸ್ವಲ್ಪ ನಾವು EMI ಅನ್ನ ಕಟ್ಲಿಕ್ಕೆ ಲೇಟ್ ಮಾಡಿದ್ರೆ ಬಡ್ಡಿಯನ್ನ ವಿಧಿಸ್ತಾವೆ, ಅದೇ ರೀತಿ ವಿಮಾ ಕಂಪನಿಗಳು ಕೂಡ ಬಡ್ಡಿಯನ್ನ ಸೇರಿಸಿ ನಮ್ಮ ಖಾತೆಗಳಿಗೆ ಹಣವನ್ನ ಜಮಾ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಇಟ್ರು. ಅಲ್ಲಿ ತಲೆಯನ್ನ ಓಡಿಸಿದ್ರಂತ ಅನ್ಬೋದು. ಹೌದು ಸ್ನೇಹಿತರೆ, ವಿಮಾ ಕಂಪನಿಗಳು ಏನ್ ಲೇಟ್ ಮಾಡ್ತಾ ಇದ್ವಲ್ಲ, ಅಂತ ಸಂದರ್ಭದಲ್ಲಿ ನೀವೇನಾದ್ರೂ ಇನ್ನೂ ಕೂಡ ಲೇಟ್ ಮಾಡ್ತಾ ಹೋದ್ರೆ ನಮಗೆ ಈ ಒಂದು ಹಣವನ್ನ ಬಡ್ಡಿಯನ್ನ ಸೇರಿಸಿ ಹಣ ಜಮಾ ಮಾಡ್ಬೇಕು ಅನ್ನುವಂತಹ ಬೇಡಿಕೆಯನ್ನ ಮುಂದಿಟ್ಟ ಕ್ಷಣ ವಿಮಾ ಕಂಪನಿಗಳು ಅತಿ ಬೇಗ ಹಣವನ್ನ ಜಮಾ ಮಾಡ್ಲಿಕ್ಕೆ ಪ್ರಾರಂಭಿಸಿದ್ವು. ಸೊ ನಿಮ್ಮ ಖಾತೆಗಳಿಗೆ ಹಣ ಯಾರಿಗೆ ಬಂದಿಲ್ಲ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೂ ಕೂಡ ಹಣ ಬರ್ತಾ ಇದೆ. ಈಗಾಗಲೇ ಬಂದವರು ಬಹಳಷ್ಟು ಜನ ಇದ್ದಾರೆ, ಈಗಾಗಲೇ ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಬರ್ತಾ ಇರತ್ತೆ. ಮತ್ತೆ ಇಲ್ಲಿ PM Kisan PM Fasal Bima ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ಸೊ ಅವರ ಖಾತೆಗಳಿಗೂ ಕೂಡ ಈಗ ಆಲ್ರೆಡಿ ಹಣವನ್ನ ಜಮಾ ಮಾಡ್ತಾನೆ ಬರ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಉಳಿದಿದ್ದೀರಲ್ಲ, ಸೊ ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ನಿಮಗೆ ಒಂದು ಇಲ್ಲಿ ಇಂಪಾರ್ಟೆಂಟ್ ತಿಳಿಸ್ಬೇಕಾಗಿರುವಂತಹ ವಿಷಯ ಏನಪ್ಪಾ ಅಂದ್ರೆ, ಬಹಳಷ್ಟು ಜನರು ಹಣವನ್ನ ಅರ್ಜಿ ಸಲ್ಲಿಸಿರ್ತೀರಿ, ಎಲ್ಲ ಮಾಡಿರ್ತೀರಿ, ಆದ್ರೆ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇರೋದಿಲ್ಲ. ಯಾಕಪ್ಪ ಅಂದ್ರೆ ನಿಮ್ಮ ಪಹಣಿಗಳಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳೋದು ಅಷ್ಟೇ ಅತಿ ಅವಶ್ಯಕ ಆಗಿರುತ್ತೆ. ಬರೀ ಇಂತಹ ಯೋಜನೆಗಳಿಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಒಂದು ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಬೇಕಂದ್ರೂ ಸಹಿತ ನಿಮ್ಮ ಹೆಸರಲ್ಲೇನೆ ಉಳಿಬೇಕು, ಇನ್ ಯಾವನ ಬಂದು ಲೆಪ್ಟಾಯಿಸ್ಕೊಂಡು ಹೋಗ್ಬಾರ್ದಂದ್ರೆ ಪಹಣಿಗೆ ಆಧಾರ್ ಕಾರ್ಡು ಲಿಂಕ್ ಮಾಡಿಸ್ಕೊಳ್ಳೋದು ಅತ್ಯವಶ್ಯಕ ಅಂತ ಹೇಳ್ಬಿಟ್ಟು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಎರಡೂ ಕೂಡ ಹೇಳಿದಾವೆ. ಯಾಕಪ್ಪ ಅಂದ್ರೆ ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದಾವೆ. ನಮ್ಮ ಸಾಕಷ್ಟು ಜಿಲ್ಲೆಗಳಲ್ಲಿ, ನಮ್ಮ ರಾಜ್ಯದ ಸಾಕಷ್ಟು ಜಿಲ್ಲೆಗಳಲ್ಲಿ ಕೂಡ ಸಾಕಷ್ಟು ಈ ಪ್ರಕರಣಗಳು ದಾಖಲೆ ಆಗ್ತಕ್ಕಂಥದ್ದು ನೋಡಿದಿರಿ.
ಕೋರ್ಟು ಕಚೇರಿ ಅಂತ ರೈತರು ಅಲ್ದಾಡ್ತಾ ಇರ್ತಾರೆ, ತಮ್ಮ ಹೊಲಗಳನ್ನ ತಮಗೆ ಉಳಿಸ್ಕೊಳ್ಳಿಕ್ಕೆ ಪರದಾಡ್ತಾ ಇರ್ತಾರೆ. ಹೀಗಾಗಿ ನೀವು ಬಹಳಷ್ಟು ಜನರು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿರೋದಿಲ್ಲ, ಅದನ್ನ ಮಾಡಿಸಿ ಮುಖ್ಯವಾಗಿ. ಆಗ ಮಾತ್ರ ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇನೆ ಉಳಿತಾವೆ. ಇದು ಮುಖ್ಯವಾದಂತದ್ದು. ಎಲ್ಲಿ ಹೋಗಿ ಮಾಡಿಸ್ಕೊಳ್ಬೇಕು ಅನ್ನುವಂಥದ್ದಾದ್ರೆ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ನಿಮ್ಮ ಪಹಣಿ, Aadhaar card, passport size photo ತೆಗೆದುಕೊಳ್ಳಿ, ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಂಡು ಹೋಗಿ ಲಿಂಕ್ ಮಾಡಿಸ್ಕೊಳ್ಬಹುದು. ಅಲ್ಲಿರುವಂತಕ್ಕಂತಹ ಗ್ರಾಮ ಲೆಕ್ಕಾಧಿಕಾರಿಗಳು ನಿಮ್ಗೆ ಲಿಂಕ್ ಮಾಡಿಸಿ ಕೊಡುವಂತಹ ಕೆಲಸ ಕಾರ್ಯಗಳನ್ನ ಅವ್ರು ಮಾಡ್ತಾ ಇರ್ತಾರೆ. ಆದಷ್ಟು ಯಾರ್ಯಾರು ಮಾಡಿಸಿಲ್ಲ, ಮಾಡಿಸಿದವ್ರು ಆಯ್ತು, ಆದ್ರೆ ಮಾಡಿಸಲ್ದವ್ರು ಬಹಳಷ್ಟು ಜನ ಇದ್ರಿ, ಅವರೆಲ್ಲರೂ ಕೂಡ ಹೋಗಿ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ. ಬಹಳ ಇಂಪಾರ್ಟೆಂಟ್ ಇದು. ಇಲ್ಲಪ್ಪ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಳ್ಳುವಂತಹ ಕ್ಷಣ ಬಹಳ ದೂರ ಏನು ಉಳಿದಿಲ್ಲ, ಆದಷ್ಟು ಬೇಗನೆ ಕಳ್ಕೊಂಡ್ ಬಿಡ್ತೀರಿ. ಕೋರ್ಟ್ ಕಚೇರಿ ಅಂತ ಹೋದ್ರು ಸಹಿತ ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರೋದಿಲ್ಲ. ಹೀಗಾಗಿ ಯಾರು ಬಂದಿರ್ತಾರೆ ಮತ್ತೊಬ್ಬರು ಅವರ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿದ್ರೆ ಆ ಒಂದು ಆಸ್ತಿ ಪಾಸ್ತಿಗಳು ಒಂದ್ ಸ್ವಲ್ಪ ಅವ್ರ ಹೆಸರಲ್ಲಿ ಇದ್ದ ಹಾಗೆ ಕಾಣಿಸಿದ್ರೆ ಅವ್ರ ಹೆಸರಲ್ಲೇನೆ ಮಾಡಿಸ್ಬಿಡ್ತಾರೆ. ಓಕೆನಾ? ಇದು ನಿಮ್ಮ ತಲೆಯಲ್ಲಿರ್ಲಿ. ಇನ್ನು ಈ ಒಂದು ಬೆಳೆ ಪರಿಹಾರ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಅವರಿಗೆ ಹಣ ಜಮಾ ಆಗ್ತಾ ಇದೆ. ಇನ್ನೂ ಕೂಡ ಯಾರು ಪೆಂಡಿಂಗ್ ಉಳಿದಿದ್ರಿ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಇಲ್ಲಿ ಎಲ್ಲ ರೈತರಿಗೆ ಹಣ ಜಮಾ ಆಗೋದಿಲ್ಲ, ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿದ್ರಿ ಅಂತವರಿಗೆ ಮಾತ್ರ. ಇನ್ನು ಹವಾಮಾನ ಆಧಾರಿತ ಬೆಳೆ ವಿಮೆನೂ ಕೂಡ ಜಮಾ ಆಗ್ತಾ ಇದೆ ಹವಾಮಾನ ಆಧಾರದ ಮೇಲೆ. ಇನ್ನು ಫಸಲ್ ಬಿಮಾ ಯೋಜನೆಯಲ್ಲಿ ನಿಮ್ಮ ಬೆಳೆಗಳ ಆಧಾರದ ಮೇಲೆ ಹಣ ಜಮಾ ಆಗತ್ತೆ. ನಿಮ್ಮ ಮಾವು ಬೆಳೆದಿದ್ರೆ ಅದರ ಆಧಾರದ ಮೇಲೆ, ತೆಂಗು ಬೆಳೆದಿದ್ರೆ ಅದರ ಆಧಾರದ ಮೇಲೆ, ಅಡಿಕೆ ಬೆಳೆದಿದ್ರೆ ಅದರ ಆಧಾರದ ಮೇಲೆ, ಈ ರೀತಿ ನಿಮ್ಮ ಬೆಳೆಗಳ ಆಧಾರದ ಮೇಲೆ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಬರತ್ತೆ. ಈಗ ಈ ಒಂದು ಲೇಟೆಸ್ಟ್ ಆಗಿ ಬೆಳೆ ಹಾನಿ ಪರಿಹಾರದ ಬಗ್ಗೆ ಇಷ್ಟು ಮಾಹಿತಿ ಇತ್ತು. ಇನ್ನು ನೀವು ಯಾವುದೇ ರೀತಿ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಇನ್ಸ್ಟಾಗ್ರಾಮ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ, ನಿನಗೆ ನಾನು ಕಂಪ್ಲೀಟ್ ಆಗಿ ವಿವರಣೆ ಕೊಡ್ತೀನಿ. ಮೆಸೇಜ್ ರಿಪ್ಲೈ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಆದ್ರೆ ಏನ್ ಕ್ವಶನ್ ಕೇಳೋದಿದೆ ಅದು ಮಾತ್ರ ಕೇಳಿ, ಹಾಗೆ ಏನ್ ಬೇಡ, ಡೈರೆಕ್ಟ್ ಆಗಿ ಕ್ವಶನ್ ಅನ್ನ ಕೇಳ್ಬೋದು. ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ರೈತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.